ಕನ್ನಡ ಚಿತ್ರರಂಗದ ಖ್ಯಾತ ಹಾಸ್ಯನಟ Chikkanna ಹಸೆಮಣೆ ಏರಲು ಸಜ್ಜಾಗಿದ್ದಾರೆ. ಸದ್ದಿಲ್ಲದೆ ಚಿಕ್ಕು ಮದುವೆಯನ್ನ ಗುರು ಹಿರಿಯರು ನಿಶ್ಚಯಿಸಿದ್ದಾರೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ Mahadevapura ಗ್ರಾಮದ ಯುವತಿ ಪಾವನ ಎಂಬುವವರ ಜೊತೆ Chikkanna ಮದುವೆ ನಡೆಯಲಿದೆ. ಹುಡುಗಿಯ ಮನೆಯಲ್ಲಿ ಹೂವು ಮುಡಿಸುವ ಶಾಸ್ತ್ರ ನೆರವೇರಿದೆ. ಎರಡೂ ಕುಟುಂಬ ಸದಸ್ಯರ ಸಮ್ಮುಖದಲ್ಲಿ ಮದುವೆ ಮಾತುಕತೆ ನಡೆದಿದೆ. ಯುವತಿಗೆ ಹೂ ಮುಡಿಸಿ ಮದುವೆ ನಿಶ್ಚಯಿಸಲಾಗಿದೆ. ಶೀಘ್ರದಲ್ಲೇ ನಿಶ್ಚಿತಾರ್ಥ ಕಾರ್ಯಕ್ರಮ ನಡೆಯಲಿದೆ. ಈ ಹಿಂದೆ ಸಾಕಷ್ಟು ಬಾರಿ ಸೋಷಿಯಲ್ ಮೀಡಿಯಾದಲ್ಲಿ Chikkanna ಮದುವೆ ಬಗ್ಗೆ ಒಂದಷ್ಟು ಗುಲ್ಲಾಗಿತ್ತು. ಬಳಿಕ ಅದೆಲ್ಲ ಸುಳ್ಳು ಎಂದು ಗೊತ್ತಾಗಿತ್ತು. ಆದರೆ ಇದೀಗ ಮದುವೆ ವಿಚಾರ ಅಧಿಕೃತವಾಗಿದೆ. ಹಲವು ಸೂಪರ್ ಹಿಟ್ ಸಿನಿಮಾಗಳಲ್ಲಿ Chikkanna ನಟಿಸಿದ್ದಾರೆ. ಬಹುತೇಕ ಹಾಸ್ಯ ಪಾತ್ರಗಳಲ್ಲೇ ಅವರು ಪ್ರೇಕ್ಷಕರಿಗೆ ಚಿರಪರಿಚಿತ. ಕಳೆದ ವರ್ಷ ಉಪಾಧ್ಯಕ್ಷ ಚಿತ್ರದ ಮೂಲಕ ಹೀರೋ ಆಗಿ ಅದೃಷ್ಟ ಪರೀಕ್ಷೆ ಮಾಡಿಕೊಂಡಿದ್ರು. ಈಗ ಒಂದಷ್ಟು ಸಿನಿಮಾಗಳನ್ನ ಬ್ಯಾಕ್ ಟು ಬ್ಯಾಕ್ ಮಾಡ್ತಾ ಇದ್ದಾರೆ. ಆದ್ರೂ ಎಲ್ಲೇ ಹೋದ್ರೂ ಕೂಡ Chikkanna ಅವರ ಮದುವೆ ಬಗ್ಗೆ ಪ್ರಸ್ತಾಪ ಆಗ್ತಾನೆ ಇತ್ತು. Chikkanna ಟಾಕ್ ಶೋಗಳಲ್ಲೂ ಕೂಡ ಮದುವೆ ವಿಷಯ ಮಾಡಿದಾಗಲೆಲ್ಲ ತಮಾಷೆ ಮಾಡುತ್ತಾ ಹಾರಿಕೆ ಉತ್ತರವನ್ನ ಕೊಡ್ತಾ ಇದ್ರು. ಈಗ ಕೊನೆಗೂ ಗೃಹಸ್ಥರಾಗಲು Chikkanna ಸಜ್ಜಾಗಿದ್ದಾರೆ.
ಈಗ ಎಲ್ಲ ಕಡೆ ಮೈಸೂರು, ಮಂಡ್ಯ, ಬೆಂಗಳೂರು, ಚನ್ನಪಟ್ಟಣ, ಮೇಲ್ಕೋಟೆ, ಸುತ್ತಮುತ್ತ ಎಲ್ಲ ಕಡೆ ಒಂದು 45 ದಿನ ಶೂಟಿಂಗು ಕಂಪ್ಲೀಟ್ ಆಗಿದೆ. ಇನ್ನೊಂದು 5-6 ದಿನ ಮುಗಿದ್ರೆ ಟಾಕಿ ಕಂಪ್ಲೀಟ್ ಆಗುತ್ತೆ. ಅದಾದ್ಮೇಲೆ ಫೈಟು ಮತ್ತೆ ಒಂದು 3 ಸಾಂಗ್ಗಳು ಬ್ಯಾಲೆನ್ಸ್ ಇದೆ. ತುಂಬಾ ಚೆನ್ನಾಗಿ ಬರ್ತಾ ಇದೆ ನಮ್ಮ ಎ ಪಿ ಅರ್ಜುನ್ ಅವ್ರ ಕತೆ, ನಮ್ಮ ಡೈರೆಕ್ಟ್ರು ಸ್ವಾಮಿ ಅವರು, ಮತ್ತೆ ನಮ್ಮ ಪ್ರೊಡ್ಯೂಸರ್ಸು ಆರ್ ಕೆ ಮತ್ತೆ ಅನ್ನಪೂರ್ಣ ಮೇಡಮ್ ಅವರು. ಇನ್ನೇನೋ ಸದ್ಯದಲ್ಲೇ ಇವತ್ತು ಲಕ್ಷ್ಮೀಪುತ್ರ ವರಮಹಾಲಕ್ಷ್ಮಿ ಹಬ್ಬ, ಸದ್ಯದಲ್ಲೇ ಇನ್ನೊಬ್ಬರು ಲಕ್ಷ್ಮಿ ಆ್ಯಡ್ ಆಗ್ತಾರೆ ನಮ್ಮ ಚಿತ್ರದ ಹೀರೋಯಿನ್ನು. ಇನ್ನೊಂದು 2-3 ದಿನದಲ್ಲಿ ಅದನ್ನು, ಇನ್ನೊಂದು 2 ವಾರದಲ್ಲಿ ಅದನ್ನು ರಿವೀಲ್ ಮಾಡ್ತೀವಿ. ಸೊ ಈ ನಮ್ಮ ಲಕ್ಷ್ಮೀಪುತ್ರ ಚಿತ್ರಕ್ಕೆ ನಿಮ್ಮ ಪ್ರೀತಿ, ವಿಶ್ವಾಸ, ಹಾರೈಕೆ ಸದಾ ಇರಲಿ. Thank you. ನಮ್ಮ ಕತೆಗಾರರದ್ದು ಎ ಪಿ ಅರ್ಜುನ್ ಅವ್ರದ್ದು ಹುಟ್ಟುಹಬ್ಬ, ಹಂಗಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you.
ನಮ್ಗೆ ಇನ್ನೊಂದು ಖುಷಿ ವಿಷಯ ಏನಂದ್ರೆ, ಇವ್ರ ಬರ್ಡೇ ಜೊತೆಗೆ ಲಕ್ಷ್ಮೀಪುತ್ರ ಚಿತ್ರ ಮಾಡ್ತಿದೀವಿ, ವರಮಹಾಲಕ್ಷ್ಮಿ ಹಬ್ಬ. ಹಂಗಾಗಿ ಹಬ್ಬದ ದಿನನೇ ನಮ್ಮ ಎ ಪಿ ಅರ್ಜುನ್ ಅವ್ರದ್ದು ಬರ್ಡೇ ಇರೋದ್ರಿಂದ ಎಲ್ಲ ದೇವರ ಆಶೀರ್ವಾದ, ಎಲ್ಲರ ಆಶೀರ್ವಾದ ನಮ್ಮ ಚಿತ್ರದ ಮೇಲೆ ಇರುತ್ತೆ. ಒಂದ್ second, happy birthday.
Thank you, thank you, thank you, thank you mummy. First time ಬಂದಿರೋದು ಇದು. ಆಲ್ಮೋಸ್ಟ್ ಒಂದು 45 ದಿನ ಶೂಟಿಂಗ್ ಮುಗ್ದಿದೆ. ಟಾಕಿ ಪೋರ್ಷನ್ ಎಲ್ಲ ಇನ್ನೊಂದು 3 ಡೇಸ್ ಅಷ್ಟೇ ಇದೆ. ಸಾಂಗ್ಸ್ ಒಂದ್ 3 ಸಾಂಗ್ಸ್ ಮುಗೀತು ಅಂತಂದ್ರೆ ನಮ್ದು ಸಿನಿಮಾ ಮುಗಿಯುತ್ತೆ. ಮಿಕ್ಕಿದ್ದ ಅಪ್ಡೇಟ್ಸ್ ಎಲ್ಲ ಮುಂದೆ ಕೊಡ್ತಾ ಹೋಗ್ತೀವಿ. ಮತ್ತೆ ನೆಕ್ಸ್ಟ್ ಇನ್ನೊಂದು 2 ವೀಕ್ಸ್ ಅಲ್ಲಿ ನಮ್ ಹೀರೋಯಿನ್ ಯಾರಂತ ರಿವೀಲ್ ಮಾಡ್ತೀವಿ. ಎಲ್ರಿಗೂ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ಮೇಲೆ ಲಕ್ಷ್ಮೀಪುತ್ರ ಚಿತ್ರತಂಡದಿಂದ ಪ್ರತಿ ವಾರಕ್ಕೆ 15 ದಿನಕ್ಕೊಂದು ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಎಲ್ಲಾರು ಲಕ್ಷ್ಮೀಪುತ್ರ ಸಿನಿಮಾಗೆ ಹರಸಿ ಹಾರೈಸಿ ಅಂತ ಕೇಳ್ಕೊತೀನಿ.